ನಮಸ್ಕಾರ ಕರ್ನಾಟಕ. ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕಿಗೆ ನಾವು ಸ್ಪೆಷಲ್ ತಂಡದೊಂದಿಗೆ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಪುಟಾಣಿ ವಸ್ತಿ ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ನೀಡಿದೆವು. ಏನು ಸಿಕ್ತು ನಮಗಲ್ಲಿ ಅಂದರೆ, ಮಕ್ಕಳ ಹೆಸರಲ್ಲಿ ಬೆಣ್ಣೆ ತಿನ್ನುವವರು ಸಿಕ್ಕಾಕೊಂಡ್ರು, ಮಕ್ಕಳ ಬಾಯಿಗೆ ಮಣ್ಣು ಹಾಕ್ಕೊಂಡು ಹಾಕ್ತಕ್ಕಂಥವ್ರು ಸಿಕ್ಕಾಕೊಂಡ್ರು ಅಂದರೆ ತಪ್ಪಾಗಲಾರದು. ಹೀಗ್ಯಾಕ್ರಿ ಮಾತಾಡ್ತೀರಿ ಅಂತ ನೀವು ಹೇಳ್ಬೋದು. ಯಾಕಂದರೆ ಅಂಗನವಾಡಿ ಶಿಕ್ಷಕಿಯರಿದ್ದಾರೆ, ಸಹಾಯಕಿಯೂ ಇದ್ದಾರೆ, ಆದರೆ ಎರಡೇ ಎರಡು ಮಕ್ಕಳು, ಎರಡೆರಡು ಮಕ್ಕಳು ಯಾರು ಹೇಳಿ ನೋಡೋಣ, ಯಾರ ಮಕ್ಕಳು? ಅಂಗನವಾಡಿ ಸಹಾಯಕಿಯರ ಮೊಮ್ಮಕ್ಕಳು, ಬೇರೆ ಯಾವ ಮಕ್ಕಳಿಲ್ಲ. ಅಲ್ಲಿ ದಾಖಲಾತಿ ಇಪ್ಪತ್ತಾರು ಎಂದು ಅವರು ಮೌಖಿಕವಾಗಿ ಹೇಳಿದರು ಅಂಗನವಾಡಿ ಶಿಕ್ಷಕಿಯರು. ಸ್ವಲ್ಪ ಹಾಜರಿ ಪುಸ್ತಕ ತೋರಿಸ್ರಿ ಅಂದರೆ ಮನೆಯಲ್ಲಿ ಇಟ್ಟಿದ್ದೇನೆ ಅಂದ್ಬಿಟ್ರು. ಹಾಗಾದರೆ ಅದು ಸುಳ್ಳು ಅನ್ಬೋದಾ? ಹಾಂ, ಅವ್ರು ಇನ್ನೊಂದು ವಿಷಯ ಏನು ಹೇಳಿದ್ರು ಗೊತ್ತಾ? ಈ ಹಿಟ್ಟಿದೇನೆಲ್ಲ ಪೌಷ್ಟಿಕ ಹಿಟ್ಟು ಮಕ್ಕಳು ತಿನ್ನಲ್ರಿ, ತುಸು ತಿಂದಂಗೆ ಮಾಡಿ ನಾಯಿಗೆ ಚೆಲ್ಲಿ ಬಿಡ್ತಾವ. ಅಂದರೆ ಕರ್ನಾಟಕ ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮಾಡಿರ್ತಕ್ಕಂಥ ಆ ಪೌಷ್ಟಿಕ ಹಿಟ್ಟು ನಾಯಿ ಪಾಲಾಗುತ್ತದೆ ಎಂದರೆ ಎಷ್ಟು ಕೆಟ್ಟ ಸಂಗತಿ ಇದು. ಇದನ್ನ ಅಧಿಕಾರಿಗಳು, ಅಧಿಕಾರದಲ್ಲಿರುವವರು, ಸರ್ಕಾರ ಇದರ ಬಗ್ಗೆ ಸೂಕ್ತವಾಗಿ ಪರಿಶೀಲಿಸಬೇಕು. ಪರಿಶೀಲಿಸಿ ಏನು ಬೇಕು, ಏನು ಮಕ್ಕಳು ತಿಂತವೆ ಅಂತಕ್ಕಂಥ ಆಹಾರವನ್ನ ಅಲ್ಲಿ ಒದಗಿಸಬೇಕು. ಮತ್ತು ಎಲ್ಲಿ ಹಾಜರಾತಿರುವುದಿಲ್ಲ ಅಂತ ಅಂಗನವಾಡಿ ಕೇಂದ್ರಕ್ಕೆ ಏನು ಮಾಡಬೇಕು, ಯಾವ ರೀತಿ ಕ್ರಮ ತಗೋಬೇಕು, ಏನು ಬದಲಾಯಿಸಬೇಕು ಅಂತಕ್ಕಂಥದ್ದು ಸರ್ಕಾರನೇ ನಿರ್ಧಾರ ಮಾಡಬೇಕು. ಇವರು ಹೇಳಿದರು ಕಂಟಿಕಾರ್ ವಸ್ತಿಯಿಂದ ಮಕ್ಕಳು ಬರಬೇಕು. ಅರೆ, ಮೂರು ಕಿಲೋಮೀಟ್ರಿಂದ ಮಕ್ಕಳು ಬರ್ಬೇಕಾದ್ರೆ ಹೇಗೆ ಬರ್ತಾವ್ರೆ? ಹೇ ಸಣ್ಣ ಮಕ್ಕಳು ಆಯಾ ಹೇಗೆ ತರ್ತಾರ? ತರ್ಲಕ್ಕಾಗಲ್ಲ. ಅಂತಲ್ಲಿ ಸರ್ಕಾರಕ್ಕೇನು ಬರ ಬಿದ್ದಿಲ್ಲ, ಒಂದು ವಾಹನ ಮಾಡಬೇಕು, ಒಂದು ವಾಹನ ಮಾಡಬೇಕು ಮಕ್ಕಳನ್ನು ತಂದು ಕೂಡಿಸೋದಕ್ಕೆ. ಅದೆಲ್ಲ ಬಿಟ್ಟು ಮನೆಯಲ್ಲಿ ಕೂತವ್ರು ಇರುವ ಅಕ್ಕ, ಸೋಮು ಕೂತವ್ರು ಬಸ್ಸ, ಏನಿದು? ಇವತ್ತನ್ನ ಬಸ್ಸಲ್ಲಿ ಫ್ರೀ ಏನು ಮಾಡಿದಾರಲ್ಲ ಸರ್ಕಾರ, ಕೆಲವೊಬ್ಬರು ಎಂ ಬಿ ಬಿ ಎಸ್ ಸರ್ಕಾರಿ ಡಾಕ್ಟರ್ಗಳು ಕೂಡ ಫ್ರೀಯಾಗಿ ಹೋಗ್ತಾರೆ. ಅವ್ರಿಗೆ ಎಷ್ಟಿರುತ್ತೆ ಸಂಬಳ? ಎರಡು ಲಕ್ಷ ತನಕ ಇರ್ತಾರೆ. ಅಂಥವ್ರಿಗೆ ಫ್ರೀ ಕೊಡ್ತೀರಿ ಅಂದರೆ ಏನು ಹೇಳೋನಿಗೆ ನನಗೆ ನಾಚಿಕಿಲೋ, ಕೊಡೋರಿಗೆ ನಿಮಗೆ ನಾಚಿಕಿಲೋ ಅಂತಕ್ಕಂಥದ್ದು ಇದು ಜನ ಮಾತಾಡ್ತಾರೆ. ಆದ್ದರಿಂದ ಅಂಥ ಅಂಥ ಒಂದು ಕಾರ್ಯಕ್ರಮಗಳನ್ನು ಕೈ ಬಿಟ್ಟು ಯಾರಿಗೆ ಕೊಡಬೇಕು ಅನ್ನೋದನ್ನು ಅಸಹಾಯಕರಿಗೆ ಆ ಒಂದು ಯೋಜನೆಗಳನ್ನು ಕೊಟ್ಟು, ಇಲ್ಲೇನಿದೆ ಅಲ್ಲ ಅಂಗನವಾಡಿ ಮಕ್ಕಳು ಮೂರು ಕಿಲೋಮೀಟರ್ ಬರಬೇಕು, ಇಲ್ಲಿ ಯಾವುದೇ ವ್ಯವಸ್ಥೆ ಇಲ್ಲ, ಇಂಥಲ್ಲಿ ಮಾಡಬೇಕು. ಓದ್ತಕ್ಕಂಥ ಮಕ್ಕಳಿಗೆ ಕೊಡಿ. ಅರೆ, ಯಾರೋ ಎಲ್ಲೋ ಊರಿಗೆ ಹೋಗೋರಿಗೆ, ಧರ್ಮಸ್ಥಳಕ್ಕೆ ಹೋಗೋರಿಗೆ ನೀವು ಪುಕ್ಕಟ್ಟು ಕೊಟ್ಟು ನಾವು ಧರ್ಮಸ್ಥಳ ತೋರಿಸ್ತೀವಿ ಅಂದ್ರೆ ಎಂಥ ಕೆಟ್ಟ ಯೋಜನೆಗಳ್ರಿ ಇವು. ಈ ಮಕ್ಕಳನ್ನು ನೋಡಿ ಅಂಗನವಾಡಿಗೆ ಎಡೆ ಎರಡು ಮಕ್ಕಳು ಇರೋರು ಇಬ್ಬರು ಇಬ್ಬರು ಒಬ್ಬ ಶಿಕ್ಷಕಿ ಒಬ್ಬ ಕಾಯ. ಮತ್ತು ಇನ್ನೊಂದೇನದ, ಅಲ್ಲಿ ಶುದ್ಧ ನೀರು ಮಕ್ಕಳಿಗೆ ಸಿಗೋದಿಲ್ಲ, ಸರಿಯಾದ ಕರೆಂಟ್ ವ್ಯವಸ್ಥೆ ಇಲ್ಲ, ಸರಿಯಾದ ಶೌಚಾಲಯವಿಲ್ಲ. ಮತ್ತೇನ್ರಿ? ಹಾ, ನಿಮ್ಮ ನಿಮ್ಮ ಸ್ವಾರ್ಥ ಸಾಧನೆಗಾಗಿ ಸರ್ಕಾರ ನಡೆಯುತ್ತಿದೆಯೇ? ಇಲ್ಲಿನ ಈ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿಗಳ ಕೆಲಸವೇನು, ಇವರು ಮಾಡುತ್ತಿರುವುದೇನು ಅಂತಕ್ಕಂಥ ಸಂಗತಿ ನಾವು ಇನ್ನೂ ಮುಂದಿನ ಒಂದು ನಮ್ಮ ಎಪಿಸೋಡಲ್ಲಿ ತಮ್ಮ ಮುಂದೆ ತರ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ.